ಒಟ್ಟು ನಮ್ಮ ಶಾಲೆಯಲ್ಲಿ 2014 ಇದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಸೊ ಅವುಗಳಲ್ಲಿ ನಾವು ಈಗಾಗಲೇ ಯಾವ ಶಿಥಿಲಗೊಂಡಿದ್ದಾವೆ, ರಿಪೇರಿ ಯಾವಿದೆ ಅನ್ನೋದನ್ನು ಗುರುತಿಸ್ಕೊಂಡಿದ್ದೀವಿ. ಸೊ ಅದರಡಿಯಲ್ಲಿ ಈಗಾಗಲೇ ನಾವು ದುರಸ್ತಿಗಾಗಿ 1031 ಕೊಠಡಿಗಳನ್ನು ಗುರುತಿಸಿದ್ದೀವಿ. ಶಿಥಿಲಗೊಂಡವು 903 ಇದೆ. ಸೊ ಇವೆಲ್ಲ ಪಟ್ಟಿಯನ್ನು ನಾವು ಈಗಾಗಲೇ ZP ಇಂಜಿನಿಯರಿಂಗ್ಗೆ ಕೊಟ್ಟಿದ್ದೀವಿ. ಅವರು ಗುಣಮಟ್ಟದ ಪರಿಶೀಲನೆ ಮಾಡ್ತಾರೆ. ಆ ಆಧಾರದ ಮೇಲೆ ಅವನ್ನ ಏನಾದರೂ ಡೆಮಾಲಿಷ್ ಮಾಡೋದಾದರೆ ಮತ್ತೆ ನಾವು ಇಂಜಿನಿಯರಿಂಗ್ ವಿಭಾಗಕ್ಕೆ ಬರ್ಕೊಂಡು ಅವುಗಳನ್ನು ನೆಲಸಮ ಮಾಡ್ತೀವಿ. ಬಟ್ ಈ ಶಿಥಿಲಗೊಂಡಂಥ ಕೊಠಡಿಗಳಲ್ಲಿ ನಾವು ಮಕ್ಕಳನ್ನು ಕೂಡಿಸ್ತಾ ಇಲ್ಲ. ಅದನ್ನು ಅವನ್ನೆಲ್ಲ ನಾವು ಲಾಕ್ ಮಾಡಿ ಇಟ್ಟಿದ್ದೀವಿ. ಇನ್ನೂ ಕೆಲವೊಂದು ಈಗಾಗಲೇ ಶಿಥಿಲಗೊಂಡದನ್ನು ಅವನ್ನೆಲ್ಲ ಕೆಡವಿಬಿಟ್ಟು ಮತ್ತೆ ಅಲ್ಲಿ ಕೊಠಡಿಗಳ ಪುನರ್ನಿರ್ಮಾಣ ಆಗಿದೆ. ಸೊ ಈ ಮಳೆಗಾಲ ಇರೋದರಿಂದ ನಾವು ಭಾಳಷ್ಟು ಮುನ್ನೆಚ್ಚರಿಕೆಗಳನ್ನು ತಗೊಳ್ತಾ.